ಸರ್, ಈಗ ಬೆಳಗ್ಗೆ ಬೆಳಗ್ಗೆ ವಿಧಾನಸೌಧದಲ್ಲಿ ಟೆರರಿಸ್ಟ್ ಇದೆ ಒಂದು ಮಾತು ಹೇಳಿದ್ರಿ. ಈಗ ಸಚಿವರು ರಿಯಾಕ್ಟ್ ಮಾಡಿದ್ದಾರೆ, ಆ ತರ ಇದ್ರೆ ಎನ್ I ಕೊಡೋಣ, ಕೇಂದ್ರ ಸಚಿವರು ಇದ್ರೆ ಮಾಹಿತಿ ಕೊಡ್ಲಿ ಅಂತ.
ಸಚಿವರೆಲ್ಲರೂ ಕೂಡ ರಿಯಾಕ್ಟ್ ಮಾಡಿದ್ದಾರೆ.
ಈಗ ಟೆರರಿಸ್ಟ್ಗಳು ಅಂದರೆ ರಾಜಕೀಯದ ಟೆರರಿಸ್ಟ್ಗಳು, ಅವ್ರ ಮೇಲೆ ಏನು ಕೊಡ್ತೀರಿ? ದಾಖಲೆ ಕೇಳ್ತಾರೆ, ದಾಖಲೆ ಇದ್ರೆ ಕೊಡಿ ಅಂತಾರೆ. ಈಗ ದಾಖಲೆ ಯಾವುದ್ರಲ್ಲಾದರೂ ಇವ್ರು ಕೊಟ್ರ? ನಲವತ್ತು ಪರ್ಸೆಂಟ್ ಸರ್ಕಾರ ಅಂದರು ಬಿ ಜೆ ಪಿ ಸರ್ಕಾರನ. ಎರಡೂವರೆ ವರ್ಷ ಸರ್ಕಾರ ನಡೆಸಿದ್ರು. ಎರಡೂವರೆ ವರ್ಷದ ಸರ್ಕಾರ ನಡೆಸ್ತಕ್ಕಂಥ ಈಗಿನ ಸರ್ಕಾರದಲ್ಲಿ ನಲವತ್ತು ಪರ್ಸೆಂಟ್ ಇವರೇ ಪೋಸ್ಟ್ ಹಾಕೊಂಡು ಹೋದಾರಲ್ವಾ, ಅದ್ರದ್ದು ಏನಾದರೂ ದಾಖಲೆ ಕೊಟ್ರ? ಇವತ್ತಿನವರೆಗೆ ಬರೀ ಹೇಳಿಕೆ ಕೊಟ್ಟಿರ್ತಕ್ಕಂಥದ್ದು. ಈಗ ಇಲ್ಲಿ ನಡೆಯತಕ್ಕಂಥ ವ್ಯವಹಾರಗಳು ರಾಜಕೀಯದ ಟೆರರಿಸ್ಟ್ ಅಂತಕ್ಕಂಥದ್ದು ಏನಿದೆ ಇವತ್ತು ನಿಮಗೆ ಗೊತ್ತಿದೆ. ಕೆಲವು ನಾಗರಿಕರು ಆಗಿರ್ತಕ್ಕಂಥ ಅನಾಹುತಗಳ ಬಗ್ಗೆ ಕೆಲವು ಮಂತ್ರಿಗಳ ಹತ್ರಕ್ಕೆ ಹೋದರೆ ಯಾವ ರೀತಿ ಅವರಿಗೆ ಒಂದು ರೀತಿ ದುರಹಂಕಾರದಲ್ಲಿ ಹೆದರಿಸ್ತಕ್ಕಂಥ ಕೆಲಸ ಮಾಡ್ತಾರೆ. ಉದಾಹರಣೆಗೆ ಮೊನ್ನೆ ಇತ್ತೀಚಿನ ದಿನಗಳಲ್ಲಿ ನಮ್ಮ ಬಿಡದಿ ಹತ್ರ ಜಿ ಬಿ ಎ ಕಾರ್ಯಕ್ರಮ ಏನೋ ಮಾಡ್ಕೊಂಡು ಹೊರಟವರಲ್ಲ, ಗ್ರೇಟರ್ ಬೆಂಗಳೂರನ್ನ ಕಟ್ತೀವಿ ಅಂತೇಳಿ. ಆಗ ರೈತರು ಅಮಾಯಕರು ಅವ್ರನ್ನ ಯಾವ ರೀತಿ ಗದರಿಸ್ತಂಥದ್ದು ನೀವೇ ತೋರಿಸಿದ್ರಿ. ಅದಕ್ಕಿಂತಲೂ ಬೇಕಾ ಟೆರರಿಸಮ್ ಆಕ್ಟಿವಿಟೀಸು? ಆಗ ಪಾಪ ಅಮಾಯಕ ರೈತರ ಮೇಲೆ ದಬ್ಬಾಳಿಕೆ ಮಾಡೋದು. ಮೊನ್ನೆ ಡಿ ಸಿ ಕಚೇರಿನಲ್ಲಿ ಸಭೆ ಕರೀತಾರೆ, ರೈತರಿಂದ ಒಮ್ಮತ ಪಡಿಬೇಕು ಅಂತ ಹೇಳಿ, ಆ ಒಂದು ಭೂಸ್ವಾಧೀನ ಅಂತ ಹೇಳಿ. ಅಲ್ಲಿ ಎರಡು ಬಸ್ನಲ್ಲಿ ಗೂಂಡಾಗಳನ್ನ ಕರ್ಕೊಂಬಂದು ನಿಜವಾದ ರೈತರು ಅಲ್ಲಿ ಹೋದ್ರೆ ಎರಡು ಸಾವಿರ ಜನ ಆ ಡಿ ಸಿ ಆಫೀಸಿಂದ ಹೊರಗೆ ನಿಲ್ಲಿಸ್ತಾರೆ, ಅವ್ರನ್ನ ಒಳಗಡೆ ಬಿಡೋದೇ ಇಲ್ಲ. ಎರಡು ಬಸ್ನಲ್ಲಿ ಗೂಂಡಾಗಳನ್ನು ಕರ್ಕೊಂಬಂದಿರು ಅಂತ ರೈತರು ಹೇಳ್ತಾರೆ ಹೊಡೆಸ್ಲಿಕ್ಕೆ. ಇದು ಟೆರರಿಸ್ಟ್ ಸಂಸ್ಕೃತಿನೋ ಯಾವ ಸಂಸ್ಕೃತಿ? ಎಂಬತ್ತು ಪರ್ಸೆಂಟ್ ಜನ ಇವತ್ತು ಭೂಮಿ ಕೊಡ್ಲಿಕ್ಕೆ ತಯಾರಾಗಿಲ್ಲ. ನನ್ನ ಕಾಲದಲ್ಲಿ ಎಸ್ ನಾನೇ ತೀರ್ಮಾನ ಮಾಡಿದ್ದೆ ಇದು ಟೌನ್ಶಿಪ್ ಮಾಡಬೇಕು ಅಂತ ಹೇಳಿ. ಆ ಸಂದರ್ಭದಲ್ಲಿ ಎರಡು ಸಾವಿರದ ಆರು ಅಲ್ಲಿ ದೊಡ್ಡ ಮಟ್ಟದಲ್ಲಿ ಕೃಷಿ ನಡೀತಾ ಇರಲಿಲ್ಲ, ಅವತ್ತು ರೇಟು ಸಹ ಇರಲಿಲ್ಲ, ಜನಗಳು ವಾಲಂಟಿಯರ್ ಕೊಡ್ಲಿಕ್ಕೂ ತಯಾರಾಗಿದ್ದರು. ಆದರೆ ಅಂತಿಮವಾಗಿ ನಮ್ಮ ಸರ್ಕಾರ ಹೋದ ನಂತರ ನಾನೇ ಇನ್ನೂ ನೋಟಿಫಿಕೇಶನ್ ಏನು ಮಾಡಿರಲಿಲ್ಲ. ಇದು Kumaraswamy ಕೂಸು, Kumaraswamy ಕೂಸು ಅಂತಾರೆ. Kumaraswamy ಕೂಸು ಬೇರೆ ಥರ ಇದ್ದಿದ್ದು, ಜನಗಳ ವಿರುದ್ಧವಾಗಿ ನಾವು ಹೋಗಿರಲಿಲ್ಲ. ಈಗ ಜನ ಇವತ್ತು ಅಷ್ಟು ಹೇಳ್ತಾ ಇದ್ದಾರೆ, ಹಸುಗಳ ಸಾಕಿದ್ದೇವೆ, ತಿಂಗಳಿಗೆ ಐವತ್ತು ಸಾವಿರದಿಂದ ಒಂದು ಲಕ್ಷ ಸಂಪಾದನೆ ಮಾಡ್ತಾ ಇದ್ದೀವಿ, ನಮಗೆ ಯಾಕೆ ತೊಂದರೆ ಕೊಡ್ತೀರಿ? ರೇಷ್ಮೆ ಬೆಳೀತಾ ಇದ್ದೀವಿ, ರೇಷ್ಮೆ ಬೆಳೆ ಇವತ್ತು ಆರುನೂರು ಏಳ್ನೂರು ರೂಪಾಯಿ ಇದೆ, ಅವತ್ತು ಆ ಕಾಲದಲ್ಲಿ ಎಪ್ಪತ್ತು ಎಂಬತ್ತು ರೂಪಾಯಿ ಇತ್ತು.
ಎರಡ್ ಸಾವಿರದ ಆರರಲ್ಲಿ. ಇವತ್ತು ರೈತರು ಆರ್ಥಿಕವಾಗಿ ಕೃಷಿ ಚಟುವಟಿಕೆ ತುಂಬ ಅತ್ಯುತ್ತಮವಾದಂಥ ರೀತಿಯಲ್ಲಿ ಮಾಡ್ತಾ ಇದ್ದಾರೆ ಅಂದರೆ, ಎರಡ್ ಸಾವಿರದ ಹದಿನೆಂಟು ನಾನು ಮುಖ್ಯಮಂತ್ರಿ ಇದ್ದಾಗ ಆ ಭಾಗದಲ್ಲಿ ನೀರಿನ ವ್ಯವಸ್ಥೆಗಳೇನು ಮಾಡಿಕೊಟ್ಟೆ, ಇವತ್ತು ಸದಾ ಹಸಿರಿದೆ, ಒಂದು ಲಕ್ಷ ತೆಂಗಿನ ಗಿಡಗಳಿದೆ. ಇಲ್ಲಿ ಹೋಗ್ಬಿಟ್ಟು ಇವರೀಗ ಹೆದರಿಸಿ ರೈತರುಗಳನ್ನು, ಬಾಡಿಗೆ ರೈತರು, ಆ ರೈತರು, ಈ ರೈತರು ಅಂತ ಹೇಳಿ ಇವರು ಹೊರಟಿರ್ತಕ್ಕಂಥದ್ದೇನಿದೆ, ಇದು ಗೂಂಡಾ ವರ್ತನೆನೋ ಟೆರರಿಸ್ಟ್ ವರ್ತನೆನೋ ಅಂತಕ್ಕಂಥ ಅವ್ರು ಹೇಳ್ಬೇಕಪ್ಪ.